ನಮಸ್ಕಾರ ಗೆಳೆಯರೇ, Vacchus Channel ಸ್ವಾಗತ. ಎರಡು ಸಾವಿರದ ಇಪ್ಪತ್ನಾಲ್ಕು ಡಿಸೆಂಬರ್ ಏಳರಂದು ಚಂಪಾಷಷ್ಠಿ ಅಥವಾ ಸ್ಕಂದ ಷಷ್ಟಿಯನ್ನು ಆಚರಿಸಲಾಗುತ್ತದೆ. ಈ ಷಷ್ಠಿಯನ್ನು ಏಕೆ ಆಚರಿಸಬೇಕು ಹಾಗೂ ಹೇಗೆ ಆಚರಿಸಬೇಕು, ಯಾವ ಮಂತ್ರದ ಮೂಲಕ ಅದನ್ನು ಆಚರಿಸಬೇಕು ಎಂಬುದನ್ನು ಈ ವಿಡಿಯೋ ಮೂಲಕ ಹೇಳಲು ಬಯಸುತ್ತೇನೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಶುದ್ಧ ಷಷ್ಠಿಯಂದು ಈ ವ್ರತವನ್ನು ಆಚರಿಸಲಾಗುತ್ತದೆ. ಈ ದಿನದಂದು ಶಿವಪಾರ್ವತಿಯರ ಹಿರಿಯ ಮಗನಾದ ಕಾರ್ತಿಕೇಯನನ್ನು ಪೂಜಿಸಲಾಗುತ್ತದೆ. ಈ ಕಾರ್ತಿಕೇಯನಿಗೆ ಸ್ಕಂದ, ಕುಮಾರಸ್ವಾಮಿ, ಸುಬ್ರಹ್ಮಣ್ಯ ಮುಂತಾದ ಹೆಸರುಗಳಿಂದ ಕರೆಯುತ್ತಾರೆ. ಈ ಚಂಪಾಷಷ್ಠಿ ಅಥವಾ ಸ್ಕಂದ ಷಷ್ಠಿಯನ್ನು ದಕ್ಷಿಣ ಭಾರತದಾದ್ಯಂತ ಆಚರಿಸಲಾಗುತ್ತದೆ. ಧಾರ್ಮಿಕ ಕಥೆಗಳ ಪ್ರಕಾರ ಈ ಕಾರ್ತಿಕೇಯನು ರಾಕ್ಷಸನಾದ ತಾರಕಾಸುರನನ್ನು ಸಂಹರಿಸಿದನು. ಬಳಿಕ ಸೃಷ್ಟಿಯಂದೇ ದೇವತೆಗಳು ಅವನನ್ನು ತಮ್ಮ ಸೇನೆಯ ಅಧಿಪತಿಯನ್ನಾಗಿ ನೇಮಿಸಿದರು. ಶಿವನ ಮಗನಾದ ಕಾರ್ತಿಕೇಯನು ಚಂಪಾ ಹೂಗಳನ್ನು ಅಂದರೆ ಸಂಪಿಗೆ ಹೂಗಳನ್ನು ತುಂಬಾ ಇಷ್ಟಪಡುತ್ತಿದ್ದುದರಿಂದ ಆ ಸೃಷ್ಟಿಯನ್ನು ಚಂಪಾ ಷಷ್ಠಿ ಎಂದು ಕರೆಯಲಾಗುತ್ತದೆ. ಸ್ಕಂದ ಷಷ್ಠಿಯ ಪೂಜೆಯ ವಿಧಾನವು ಈ ರೀತಿ ಇರುತ್ತದೆ. ಆ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಲೆಗೆ ಸ್ನಾನ ಮಾಡಿ ಈ ವ್ರತವನ್ನು ಆಚರಿಸುವುದಾಗಿ ಪ್ರತಿಜ್ಞೆಯನ್ನು ಮಾಡಿಕೊಳ್ಳಬೇಕು. ತುಪ್ಪ, ಮೊಸರು, ಹೂ ಹಾಗೂ ನೀರಿನೊಡನೆ ಅರ್ಘ್ಯವನ್ನು ಸಮರ್ಪಿಸಬೇಕು. ಕಲವ, ಅಕ್ಷತೆ, ಅರಶಿನ, ಶ್ರೀಗಂಧ ಮುಂತಾದ ಸುಗಂಧ ದ್ರವ್ಯಗಳಿಂದ ಪೂಜಿಸಬೇಕು. ಇದೆಲ್ಲ ಆದ ಬಳಿಕ ಕಾರ್ತಿಕೇಯನನ್ನು ಮುಂದೆ ಹೇಳಲಾಗುವ ಮಂತ್ರದ ಮೂಲಕ ಪೂಜಿಸಬೇಕು. ದೇವಸೇನಾ ಪತೇ ಸ್ಕಂದ ಕಾರ್ತಿಕೇಯ ಭವೋದ್ಭವ ಕುಮಾರಗ್ರಹ ಗಾಂಗೇಯ ಶಕ್ತಿಹಸ್ತ ನಮೋಸ್ತುತೆ. ಈ ಮಂತ್ರವನ್ನು ಪಠಿಸಿದ ಬಳಿಕ ಕಾಲೋಚಿತವಾಗಿ ಅಂದರೆ ಆಯಾ ಕಾಲಕ್ಕೆ ಸಿಗುವ ಹಣ್ಣು ಹೂಗಳನ್ನು ದೇವರಿಗೆ ಸಮರ್ಪಿಸುತ್ತಾ ಏನಾದರೂ ತನ್ನಿಂದ ತಪ್ಪಾದಲ್ಲಿ ಅದನ್ನು ಮನ್ನಿಸಬೇಕು ಎಂದು ಕ್ಷಮಾಪಣೆ ಕೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು.
ಸಾಯಂಕಾಲವಾದೊಡನೆ ಪುನಃ ಪೂಜೆಯನ್ನು ಮಾಡಿಸಿ ಫಲಾಹಾರವನ್ನು ಸ್ವೀಕರಿಸಬೇಕು. ಈ ದಿನದಂದು ಉಪವಾಸ ಮಾಡುವವರು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ಕಾರ್ತಿಕೇಯನನ್ನು ಪೂಜಿಸಬೇಕು. ಉಪವಾಸ ಮಾಡುವವರು ರಾತ್ರಿ ನೆಲದ ಮೇಲೆ ಮಲಗಿದ್ದರೆ ಉತ್ತಮ ಫಲವೂ ಸಿಗುತ್ತದೆ. ಆ ದಿನದಂದು ವ್ಯಾಸರು ರಚಿಸಿದ ಸ್ಕಂದ ಪುರಾಣ ಕವಚ ಹಾಗೂ ಸ್ಕಂದ ಶಾಸ್ತಿ ಕವಚಂ ಎಂಬ ಮಂತ್ರವನ್ನು ಪಠಿಸಬೇಕು. ಈ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯಕ್ಕೆ ಹೋಗಿ ಅವನನ್ನು ಭೇಟಿಯಾಗುವುದು ಅತ್ಯಂತ ಮಂಗಲಕರವಾಗಿ ಇರುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಕಾರ್ತಿಕೇಯನು ಮಂಗಳ ಗ್ರಹದ ಅಧಿಪತಿಯಾಗಿರುವುದರಿಂದ ಅವನ ಸ್ಥಾನವು ದಕ್ಷಿಣ ದಿಕ್ಕಿನಲ್ಲಿ ಇರುತ್ತದೆ. ಆದುದರಿಂದಲೇ ಕರ್ಕಾಟಕ ರಾಶಿಯವರು ಸೇರಿದಂತೆ ತಮ್ಮ ಜಾತಕದಲ್ಲಿ ಕ್ಷುಲ್ಲಕ ಮಂಗಳ ಗ್ರಹ ದೋಷ ಇರುವವರು ಈ ದಿನ ಉಪವಾಸ ವ್ರತವನ್ನು ಆಚರಿಸಿ ಕಾರ್ತಿಕೇಯನನ್ನು ಪೂಜಿಸುವ ಮೂಲಕ ಜಾತಕದಲ್ಲಿ ಮಂಗಳನನ್ನು ಬಲಪಡಿಸಿಕೊಳ್ಳುತ್ತಾರೆ. ಈ ರೀತಿ ನನಗೆ ಗೊತ್ತಿದ್ದ ಸ್ಕಂದ ಸೃಷ್ಟಿಯ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಇಟ್ಟಿರುತ್ತೇನೆ. ಇಂತಹ ಇತರ ಉಪಯುಕ್ತ ಮಾಹಿತಿಗಳಿಗಾಗಿ Vacchus Channel ಅನ್ನು ಸಬ್ಸ್ಕ್ರೈಬ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಿ ಗೆಳೆಯರೇ. ನಮಃ ಸ್ಕಂದಾಯ ನಮೋಸ್ತುತೆ.